ಕನ್ನಡ ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
ರೈಲಿನ ಹಳಿ ಮೇಲೆ ರೈತ ಗಣೇಶ. ಗಣೇಶ ಹಬ್ಬ ನಾಡಿನಾದ್ಯಂತ ವಿಶೇಷ ರೀತಿಯಲ್ಲಿ ಆಚರಿಸಲಾಗುತ್ತದೆ. ವಿವಿಧ ಅವತಾರಗಳಲ್ಲಿ ಒಡಮೂಡುವ ವಿನಾಯಕ ಭಕ್ತರ ಮನ ಸೂರೆಗೊಳ್ಳುತ್ತಾನೆ. Kanakagiri ಪಟ್ಟಣದ ಬಳಿಗಾರ ಬಡಾವಣೆಯಲ್ಲಿ ಶ್ರೀ ಸಿದ್ಧಿವಿನಾಯಕ ಗಜಾನನ ಸಮಿತಿ ವತಿಯಿಂದ ದೇಶದ ಬೆನ್ನೆಲುಬಾದ ರೈತನ ರೂಪದಲ್ಲಿ ಗಣಪತಿ ಪ್ರತಿಷ್ಠಾಪಿಸಿ ಸಂಭ್ರಮದಿಂದ ಹಬ್ಬವನ್ನು ಆಚರಿಸಿದ್ದಾರೆ. ದೇಶಕ್ಕೆ ಅನ್ನ ನೀಡುವ ರೈತನ ರೀತಿಯಲ್ಲಿ ಗಣೇಶ ಮೂರ್ತಿ ಭತ್ತವನ್ನು ನಾಟಿ ಮಾಡುವುದು ಎಲ್ಲರ ಕಣ್ಮನ ಸೆಳೆಯಿತು. ಅದೇ ವೇದಿಕೆಯಲ್ಲಿ ರೈಲಿನ ಹಳಿ ಮೇಲೆ ಸವಾರಿ ಮಾಡುವ ರೈತ ಗಣಪತಿಯ ವಿಶೇಷ ಸೆಟ್ ಹಾಕಿದ್ದು ನೋಡಲು ಬಂದ ಭಕ್ತರ ಗಮನ ಸೆಳೆಯಿತು. ಗಣೇಶ ಮೂರ್ತಿಯ ಜೊತೆ ಸೆಲ್ಫಿ ಕ್ಲಿಕ್ಕಿಸಿಕೊಂಡು ಭಕ್ತರು ಸಂತಸಗೊಂಡರು.
ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.